ನಾಳೆ ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಶಿಫ್ಟ್ ಸಾಧ್ಯತೆ. ಜೈಲ್ ದರ್ಬಾರ್ ಬಗ್ಗೆ ಹೇಳಿಕೆ ದಾಖಲಿಸಿದ ಪೊಲೀಸರು. ವಿಚಾರಣೆ ವೇಳೆ ತಬ್ಬಿಬ್ಬಾದ ಕಿಲ್ಲಿಂಗ್ ಸ್ಟಾರ್. ವಿಡಿಯೋ ಕಾಲ್ ಮಾಡಿದ್ದ ಮೊಬೈಲ್ ಮಿಸ್ಸಿಂಗ್. ಪರಪ್ಪನ ಅಗ್ರಹಾರದ ಮೂಲೆ ಮೂಲೆ ಜಾಲಾಡಿದ ಖಾಕಿ. ವಿಚಾರಣೆಯ ವೇಳೆಯಲ್ಲೂ ಬಾಯಿ ಬಿಡದ ಆರೋಪಿಗಳು. ಸಿಎಂ ಸಿದ್ದರಾಮಯ್ಯಗೆ ಮೂಡ ಸಂಕಷ್ಟ. ಪ್ರಾಸಿಕ್ಯೂಷನ್ ಪ್ರಶ್ನಿಸಿ ನಾಳೆ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ. ಶನಿವಾರ ರಾಜಭವನ ಚಲೋಗೆ ಕರೆ ನೀಡಿರುವ ಡಿಕೆಶಿ. ಆಪರೇಷನ್ ಕಮಲ ನಮ್ಮ ಗಮನಕ್ಕೂ ಬಂದಿದೆ. ಬಿಜೆಪಿಯವರು ಯಾರ್ಯಾರನ್ನ ಸಂಪರ್ಕ ಮಾಡಿದ್ದಾರೆ ಗೊತ್ತಿದೆ. ಗಣಿಗ ಬಳಿಕ ಸಚಿವ ಬೋಸರಾಜು ಮತ್ತೊಂದು ಬಾಂಬ್. ರಾಜ್ಯದಲ್ಲಿ ಜೋರಾಯಿತು ಉಪ ಚುನಾವಣೆ ಕಾವು. ಚನ್ನಪಟ್ಟಣ ಟಿಕೆಟ್ಗಾಗಿ ಮೈತ್ರಿ ನಾಯಕರ ಫೈಟ್. ಕೆಲವೇ ಕ್ಷಣಗಳಲ್ಲಿ ಜೋಶಿ ನೇತೃತ್ವದಲ್ಲಿ ರಾಜ್ಯ ನಾಯಕರ ಸಭೆ.